ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಭೂತಿಯ ಮಹಿಮೆಯನ್ನು ಹೇಳಬೇಕಾದ್ರೆ ನಿಮ್ಗೊಂದು ಕಥೆಯ ಮೂಲಕ ಹೇಳ್ತೀನಿ. ಈ ವಿಭೂತಿ ಹಂಗೆ ಏಕೆ ಹಚ್ಕೋಬೇಕನ್ನುವಂಥದ್ದು. ಸೊ ಒಂದು ಊರಲ್ಲಿ ಗಂಡ ಹೆಂಡತಿ ಇರ್ತಾರೆ, ಶರಣರಿರ್ತಾರೆ. ಆ ಶರಣರಿಗೆ ಒಂದು ಮಗು ಇರ್ತದೆ. ಬಾಲಕ ಅಂದರೆ 10, 15, 20 ವರ್ಷ ಆಗಿರುತ್ತೆ ಅವನಿಗೆ. ಸೊ ಅವನು ತಂದೆ ತಾಯಿ ಮಾತು ಏನೂ ಕೇಳಲ್ಲ. ಸೊ ಅವಾಗೇನಾಗುತ್ತೆ, ಈ ಶರಣರಿಗೆ ಚಿಂತೆ ಆಗುತ್ತೆ. ಸೊ ಇವ್ರು ಏನು ಮಾಡ್ತಾರೆ, ಒಬ್ಬ ಶರಣರ ಹತ್ರ ಹೋಗಿ ವಿಚಾರವನ್ನು ಹೇಳ್ತಾರೆ. ಆಗ ಶರಣರು ಹೇಳ್ತಾರೆ, ಈ ನಿನ್ನ ಮಗುವಿಗೆ ಈ ವಿಭೂತಿ ಹಚ್ಕೊಳಕ್ಕೆ ಹೇಳಿ, ಅಥವಾ ಯಾರಾದರೂ ಹಚ್ಕೊಂಡಿದ್ದಾರೆ ನೋಡೋಕೆ ಹೇಳಿ ಅಂತ ಹೇಳ್ತಾನೆ. ಸರಿ ಅಂತೇಳಿ ಅವ್ರ ಮನೆಗೆ ಬರ್ತಾರೆ. ಅದೇ ಊರಲ್ಲಿ ಒಬ್ಬ ರೈತ ಇರ್ತಾನೆ. ಅವನೇನು ಮಾಡ್ತಾನೆ, ಜಮೀನು ಉಳ್ತಾ ಇರ್ತಾನೆ. ಜಮೀನು ಉಳೋ ಟೈಮಲ್ಲಿ ಏನಾಗುತ್ತೆ, ಒಂದು ಮಡಿಕೆ ಸಿಗುತ್ತೆ, ಬಂಗಾರದ ಮಡಿಕೆ. ಸೊ ಆವಾಗ ರೈತ ಏನು ಮಾಡ್ತಾನೆ, ಇದು ಬಂಗಾರದ ಮಡಿಕೆ ಇವಾಗ ಒಯ್ಯಬಾರ್ದು, ರಾತ್ರಿಗೆ ಒಯ್ಯಬೇಕು ಅಥವಾ ಅಂಥೇಳಿ ಏನು ಮಾಡ್ತಾನೆ, ಅಥವಾ ಬೆಳಿಗ್ಗೆ ಒಯ್ಯಬೇಕು ಅಂತ ಹೇಳ್ತಾನೆ.